ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತಿನ ಆಸೆ ಎಪಿಸೋಡನ್ನು ನೋಡ್ಕೊಂಬರೋಣ. ಮನೋಜಗೆ ಸೂರ್ಯ ಅಯ್ಯೋ ನಿನ್ನಿಂದ ನಿನ್ನ ಹತ್ರ ನಾನು ಇರಲ್ಲಪ್ಪ ಅಂತ ಹೇಳಿ ಮನೋಜ ಒಳಗಡೆ ಹೋಗ್ಬಿಡ್ತಾನೆ. ನಮ್ಮಪ್ಪ ದುಡ್ಡು ಕೊಡೋವರೆಗೂ 30 ಲಕ್ಷ ನೀನು ಎಲ್ಲೂ ಹೋಗಂಗಿಲ್ಲ ಅಂತಾರೆ. ಆಚೆ ಹೋಗ್ತಾ ಇಲ್ಲಪ್ಪ, ನಮ್ಮ ಮನೆ ಒಳಗಡೆ ಹೋಗ್ತೀನಿ ಅಂತ ಹೇಳಿ ಮನೋಜ ಒಳಗಡೆ ಹೋಗ್ತಾನೆ. ಸೂರ್ಯ ಮನೋಜ ಒಳಗಡೆ ಹೋಗಿದ ತಕ್ಷಣ ರವಿಗೆ ನಿನಗೆ ನಾನು ಸಹಾಯ ಆಗಿರ್ತೀನಿ, ನೀನು ತೊಗೊಂಡಿರೋ ಡಿಸಿಷನ್ ಪಕ್ಕಾ ನಿನಗೆ ಸೂಟ್ ಆಗುತ್ತೆ, ನೀನೇನು ತಲೆ ಕೆಡಿಸ್ಕೊಂಬೇಡ, ನಿನಗೇನೇ ಎಲ್ಲಿ ಬೇಕಾದ್ರೂ ನನ್ನನ್ನು ಕೇಳು ಅಂತ ಹೇಳ್ತಾರೆ. ಆಗ ರವಿಗೆ ತುಂಬ ಖುಷಿ ಆಗುತ್ತೆ, ಓಕೆ ಅಂತಾನೆ. ಈ ಕಡೆ ರೋಹಿಣಿ, ಶ್ರುತಿ ಮತ್ತು ಮೀನಾ ಇಬ್ಬರು ಮೂವರು ಸಹ ಕಿಚನಲ್ಲಿ ಕಾಫಿ ಕುಡ್ಕೊಂಡು ಈ ಒಂದು ದುಡ್ಡಿನ ಬಗ್ಗೆ ಮಾತಾಡ್ಕೊತಾ ಇರ್ತಾರೆ. ಅದೇ ಟೈಮ್ಗೆ ರೋಹಿಣಿ, ಯಾಕೆ ರವಿಗೆ ಅರ್ಥ ಆಗ್ತಾ ಇಲ್ಲ, ರವಿ ಇಷ್ಟೊಂದು ಓದಿದ್ದಾರೆ, ಅಷ್ಟು ಮಾತ್ರ ನಾಲೆಡ್ಜ್ ಬೇಡವಾ, ಅವರು ಒಂದು ವೈಯಕ್ತಿಕವಾಗಿ ಒಂದು ಏನೋ ಒಂದು ಮಾಡಬೇಕು ಅಂತ ಅಂದಾಗ ದುಡ್ಡಿನ ಸಹಾಯ ಮಾಡ್ತಾ ಇದ್ದಾರೆ ಅಂದಾಗ ತಗೋಬೇಕಲ್ವಾ ಅಂತ ಹೇಳಿ ರೋಹಿಣಿ ಅಂತಾಳೆ. ಆಗ ಮೀನಾ, ಅವರು ಹೇಳೋದು ಕರೆಕ್ಟೇ ಅಲ್ವಾ, ಏನಕ್ಕೋಸ್ಕರ ತಗೋಬೇಕು, ಸ್ವಾಭಿಮಾನದಲ್ಲಿ ಬದುಕಬೇಕು ಅಂತ ಅನ್ಕೊತಾರೆ ಯಾರೇ ಗಂಡಸಾಗಲಿ. ದುಡ್ಡು ಬೇರೆಯವ್ರ ಹತ್ರ ತೊಗೊಂಡು ಅವರು ಬಿಸ್ನೆಸ್ ಮಾಡಬೇಕು ಅಂದರೆ ರವಿ ಖಂಡಿತವಾಗ್ಲೂ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಒಂದು ಸ್ವಲ್ಪ ನಾಲೆಡ್ಜಾಗಿ ಯೋಚನೆ ಮಾಡಿ ಮೀನಾ ಅವರೇ, ನೀವು ಲೋನ್ ತೊಗೊಂಡು ಸಹ ಬೇರೆಯವ್ರ ದುಡ್ಡು ಅಲ್ವಾ ತೊಗೊಳ್ಳೋದು, ಲೋನ್ ತೊಗೊಂಡಾಗ ಅದೇನೂ ತೊಂದರೆ ಆಗೋದಿಲ್ವಾ, ಇದು ಅವ್ರ ಮಾವನ ದುಡ್ಡೇ ಅಲ್ವಾ, ಮಾವನ ದುಡ್ಡೇ ತಾನೇ ಅವರು ಕೊಡ್ತಾ ಇದ್ದಾರೆ, ಅದರಲ್ಲಿ ಏನು ತಪ್ಪಿದೆ ಅಂತ ಹೇಳಿ ಅಂತಾರೆ. ಅದಕ್ಕೆ ಮೀನಾ, ಹೌದಮ್ಮ, 30 ಲಕ್ಷ ನಿಮ್ಮ ಫ್ರೆಂಡಿಗೆ ದ್ರೋಹ ಮಾಡಿ ನೀವು ಅದರಿಂದ ಬಿಸ್ನೆಸ್ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಥರ ಅಂತೂ ಮಾಡಬಾರ್ದು, ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ನಿಮಗೆ ಅಂತ ಅಂತಾರೆ. ಮೀನಾ ಅವರೇ, ಏನು ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ ಅಂದಾಗ, ಹೌದು ನೀವು ನನ್ನ ಗಂಡನ ಬಗ್ಗೆ ಯಾಕೆ ಆ ಥರ ಎಲ್ಲ ಮಾತಾಡ್ತೀರಾ ಅಂತ ಹೇಳಿ ಮೀನಾ ರೋಹಿಣಿ ಇಬ್ಬರೂ ಸಹ ಜಗಳಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತಾ ಇರೋದು, ಅದರಿಂದ ನನಗೇನು ಸಿಗೋದಿಲ್ಲ, ನೀವು ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ, ಸೂರ್ಯ ನೀವು ಒಂದೇನಾ, ಒಬ್ರಿಗೊಬ್ರು ಜಗಳ ಆಡೋದಕ್ಕೆ ಕಾಯ್ತಾ ಇರ್ತೀರಾ ನಮ್ಮ ಮೇಲೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೀವು ನಮ್ಮ ಬಗ್ಗೆ ಮಾತಾಡಬೇಕಾದ್ರೆ ನಿಮ್ಗೆ ಗೊತ್ತಾಗ್ಲಿಲ್ವಾ ಅಂತ ಹೇಳಿ ಅಂತಾಳೆ. ಒಬ್ರ ಬಗ್ಗೆ ಮಾತಾಡಬೇಕಾದ್ರೆ ಇನ್ನೊಬ್ರಿಗೆ ನೋವಾಗುತ್ತೋ ಇಲ್ಲೋ ತಿಳ್ಕೊಂಡು ಮಾತಾಡಬೇಕು, ಒಬ್ಬರಿಗೆ ನೋವಾಗಂಗೆ ಯಾಕೆ ಈ ಥರ ಮಾತಾಡಬೇಕು ಅಂತ ಅಂತಾಳೆ. ಏನಾದರೂ ಮಾಡ್ಕೊಂಡು ಹಾಳಾಗೋಗಿ ಅಂತ ಹೇಳಿ ರೋಹಿಣಿ ಹೋಗ್ಬಿಡ್ತಾಳೆ. ಅದಾದಮೇಲೆ ಶ್ರುತಿ, ಮೀನಾ ಅವರೇ ಯಾಕೆ ಈ ಥರ ಮಾತಾಡ್ತೀರಾ ಅಂತ ಅಂದಾಗ, ನೀವೇ ನೋಡಿ ಅವ್ರು ಯಾವ ಥರ ಮಾತಾಡ್ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಹೇಳಿ ಅಂತಾಳೆ. ಆಗ ಶ್ರುತಿ, ಮೀನಾ ಅವರೇ ಈ ಥರ ಹೇಳ್ತೀನಿ ಅಂತ ತಪ್ಪಾಗಿ ತಿಳ್ಕೊಂಬಿಡ್ರಿ, ನೀವು ತೊಂದರೆಯಲ್ಲಿದ್ದಾಗ ಲಾಸ್ಟ್ ಟೈಮು ನಿಮ್ಮ ತಾಯಿ ಬಂದು ಬಾಗಿನ ಕೊಟ್ಟರು, ನಿಮ್ಮ ತಾಯಿನೂ ನಾನು ನನ್ನ ಮನೆಯವರೇ ನಮ್ಮ ತಾಯಿನೇ ಥರನೇ ನಾನು ನೋಡಿದೆ ಅಲ್ವಾ, ಅವರು ನಿಮಗೆ ಬಾಗಿನದಲ್ಲಿ 1000 ರೂಪಾಯಿ ಇಟ್ಕೊಟ್ರು, ಆ 1000 ರೂಪಾಯಲ್ಲೇ ಗಣೇಶ ಹಬ್ಬ ಮಾಡಿದೆ ಅಂತ ಹೇಳಿದ್ರಿ ನೀವು, ಬಟ್ ಅದು ಬೇರೆಯವ್ರ ದುಡ್ಡೇ ಅಲ್ವಾ, ಅದು ನೀವು ಹೆಂಗೆ ಯೂಸ್ ಮಾಡಿಕೊಂಡ್ರಿ, ಇದು ಅದೇ ಥರ ಅಲ್ವಾ, ನಿಮ್ಮ ಇದರಲ್ಲಿ ಯೋಚನೆ ಮಾಡೋದಲ್ಲ, ನನ್ನ ಜಾಗದಲ್ಲಿ ನಿಂತು ನೀವು ಸಹ ದಯವಿಟ್ಟು ಯೋಚನೆ ಮಾಡಿ ಅಂತ ಹೇಳಿ ಶ್ರುತಿನೂ ಅಂತಾಳೆ. ಆಗ ಮೀನಾನು ಸಹ ಸೈಲೆಂಟಾಗಿ ಹೋಗ್ತಾಳೆ. ಮೀನಾಗೆ ಏನು ಹೇಳಬೇಕು ಅಂತ ಆ ಟೈಮಲ್ಲಿ ಗೊತ್ತಾಗೋದಿಲ್ಲ. ಅದೇ ಟೈಮ್ಗೆ ಸೂರ್ಯ ಬರ್ತಾನೆ.
ಯಾಕೆ ಏನಾಯಿತು ಅಂದಾಗ, ರೀ ನಾನೇ ಒಂದು ರೀತಿ ಹೇಳಿದ್ರೆ ಆ ಶ್ರುತಿನೇ ಒಂದು ರೀತಿ ಅರ್ಥ ಮಾಡ್ಕೊಂಡು ನನ್ನ ಮೇಲೆ ಕೋಪ ಮಾಡ್ಕೊಂಡು ಹೋಗ್ಬಿಟ್ರು ಅಂತ ಅಂತಾರೆ. ಅದಕ್ಕೆ ಸೂರ್ಯ ಅವರು ನನ್ನ ಥರನೇ ಏನಿದ್ರು ಡೈರೆಕ್ಟಾಗೆ ಮಾತಾಡ್ತಾರೆ, ಸೂರ್ಯ ಇದ್ದಂಗೆ ಶ್ರುತಿನೂ ಸಹ ಅಂತ ಹೇಳಿ ಅಂತಾರೆ. ಅದಕ್ಕೆ ನೀನು ತಲೆ ಕೆಡಿಸ್ಕೋಬೇಡ, ಅದಕ್ಕೆ ಮೇಲೆ ಅವ್ರಿಗೆ ಬಿಟ್ಟಿದ್ದು, ಅವ್ರ ಗಂಡ ಹೆಂಡ್ತಿ ಡಿಸಿಷನ್ ಏನು ತೊಗೊತಾರೋ ಆ ಡಿಸಿಷನ್ನು ನಾವು ಅಕ್ಸೆಪ್ಟ್ ಮಾಡೋಣ ಅಷ್ಟೇ, ಅದರಿಂದ ನೀನು ದೂರನೇ ಇದ್ದುಬಿಡು, ನಮ್ಗೆ ಯಾಕೆ ಬೇಕು ಈ ಕೆಲಸ ಅಂತ ಹೇಳಿ ಸೂರ್ಯ ಮೀನೂ ಸಹ ಓಕೆ ಅಂದ್ಕೊಂಡು ಸುಮ್ಮನೆ ಆಗೋಗ್ತಾರೆ. ಈ ಕಡೆ ಮೀನಾ ಆರ್ಡ್ರಿಗೆ ಅಂತ ಹೇಳಿ ಒಂದು ಚೌಟ್ರಿ ಹತ್ರ ಬರ್ತಾರೆ. ಆ ಚೌಟ್ರಿ ಇನ್ಚಾರ್ಜ್ ಬಂದು ಮೀನಾಗೆ ಕಾಲ್ ಮಾಡಿ ಕರ್ಸ್ಕೊಂಡಿರ್ತಾರೆ. ಹೇಳಿ ಸರ್ ಕಾಲ್ ಮಾಡಿದ್ರಲ್ಲ ಅಂತಂದರೆ, ಈ ಥರ ಒಂದು ಚೌಟ್ರಿ ಆರ್ಡ್ರ್ ಇದೆ ನಿಮಗೆ ಒಪ್ಸೋಕ್ಕಂತ ಹೇಳಿ ಕಾಲ್ ಮಾಡಿದೆ, ನಿಮ್ಮ ಡಿಸೈನ್ ಎಲ್ಲ ಅವರು ಇಷ್ಟಪಟ್ಟು ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಅಂದಾಗ ಅವಳಿಗೆ ತುಂಬಾ ಖುಷಿಯಾಗೋಗುತ್ತೆ. ಸರ್ ಈ ಔಟ್ಸೈಡ್ ಅಷ್ಟೇನಾ ಸರ್, ಬೇರೆ ಏನಾದರೂ ದೊಡ್ಡ ಆರ್ಡ್ರ್ ಕೊಡ್ರಿ ಅಂದಾಗ, ಯಾಕಮ್ಮ ಇಷ್ಟೊಂದು ಹತ್ರ ನಿನಗೆ ವೆಯ್ಟ್ ಮಾಡಿ, ಪ್ರತಿಯೊಂದು ನಿಮಗೆ ಕೊಟ್ಟಿರೋದು, ಓವರ್ ಆಲ್ ಡೆಕೋರೇಷನ್ ಎಲ್ಲ ನಿಮಗೆ ಕೊಟ್ಟಿರೋದು ಅಂತ ಹೇಳಿ ಹೇಳ್ತಾಳೆ. ಆಗ ಮೀನಾಗೆ ತುಂಬ ಖುಷಿಯಾಗುತ್ತೆ. ಓಕೆ ಸರ್ ಅಮ್ಮ, ಮತ್ತು ನಿಮಗೆ ಡೆಕೋರೇಷನ್ಗೆಲ್ಲ ಎಷ್ಟು ತೊಗೊತೀರಾ ಅಂತ ಕೇಳಿದಾಗ, ಸರ್ ಹತ್ತತ್ರ ಒಂದು 2 ಲಕ್ಷ ಆಗುತ್ತೆ ಅಂದಾಗ, ಏನಕ್ಕಮ್ಮ ಇಷ್ಟೊಂದು ದುಡ್ಡು ಅಂತ ಇನ್ಚಾರ್ಜ್ ಕೇಳ್ತಾನೆ. ಸರ್ ಓವರ್ ರೇಟ್ ತುಂಬ ಜಾಸ್ತಿ ಆಗಿದೆ ಸರ್ ಈಗ, ಮತ್ತು ಡೆಕೋರೇಷನ್ಗೆಲ್ಲ ತುಂಬ ದುಡ್ಡು ತೊಗೊಳುತ್ತೆ, ಅರ್ಧ ಹೂವಾಗೆ ಹೋಗ್ಬಿಡುತ್ತೆ ಸರ್, ನಮ್ಗೆ ಅದರಲ್ಲಿ ಜಾಸ್ತಿ ಏನು ಬರಲ್ಲ, ಸ್ವಲ್ಪನೇ ಸರ್ ನಾವು ಇಟ್ಕೊಂಡಿರೋದು, ಅದ್ರ ಮೇಲೆ ಇನ್ಕಮ್ ಅಂತ ಹೇಳಿ ಅಂತಾಳೆ. ಓಕೆಮ್ಮ, ಅದ್ರ ಮೇಲೆ 2.5 ಲಕ್ಷ ನಾವು ಇಟ್ಕೊತೀವಿ, ನಮಗೆ ಇದು 50,000 ಅದರಿಂದ ಇನ್ಕಮ್ ಇರುತ್ತೆ ಅಂತ ಹೇಳಿದಾಗ, ಓಕೆ 50,000ನಾ ಅಂತ ಹೇಳಿ, ಸರಿ ಸರ್ ಆಯಿತು ಅಂತ ಹೇಳಿ ಒಳಗಡೆ ಹೋಗಿ 25,000 ಅಡ್ವಾನ್ಸ್ ಕೊಡ್ತಾನೆ. ಅದಾದಮೇಲೆ 50,000 ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ನಿಮಗೆ 50,000 ಅಡ್ವಾನ್ಸ್ ಕೊಟ್ಟಿದ್ದೀನಿ, ರಿಮೈನಿಂಗ್ ಮದುವೆ ಆದಮೇಲೆ ನಿಮಗೆ ಇನ್ನು ಮಿಕ್ಕಿದ್ದು 2 ಲಕ್ಷ ನಿಮ್ಮ ಕೈಯಲ್ಲಿ ಬರುತ್ತೆ ಅಂತ ಹೇಳಿ ಅಗ್ರಿಮೆಂಟ್ಗೆ ಸಿಗ್ನೇಚರ್ ಹಾಕಬೇಕು ಅಂತ ಹೇಳ್ತಾನೆ. ಅಗ್ರಿಮೆಂಟ್ ಎಲ್ಲ ಇದ್ದರೆ ಒಳ್ಳೇದೇ ಅಲ್ವಮ್ಮ ನಿಮಗೂ ಅಂತ ಹೇಳಿದಾಗ, ಸರಿ ಸರ್ ಅಂತ ಹೇಳಿ ಅಗ್ರಿಮೆಂಟ್ಗೆ ಸಿಗ್ನೇಚರ್ ಹಾಕಿ ದುಡ್ಡನ್ನು ತೊಗೊಂಡು ಮೀನಾ ಮನೆಗೆ ಬಂದುಬಿಡ್ತಾಳೆ. ಈ ಕಡೆ ಸೂರ್ಯ ಮನೇಲಿ ಸೂರ್ಯ ಪಾಡಿಗೆ ಸೂರ್ಯ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಮೀನಾ ಬರ್ತಾಳೆ. ರೀ ಒಂದು ಒಳ್ಳೆ ಗುಡ್ ನ್ಯೂಸು ಕೇಳ್ರಿ ಅಂತಂದಾಗ ಆಡ್ತಾನೆ ಇರ್ತಾನೆ. ಮಾತಾಡ್ತಾ ಮಾತಾಡ್ತಾ ನೀವು ಮಾತಾಡ್ತಾ ಇದ್ದರೆ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅದನ್ನೇ ಮರ್ತೋಗ್ಬಿಡ್ತಿದ್ದೀನಿ ರೀ, ನಾನು ಹೇಳೋದನ್ನ ಸ್ವಲ್ಪ ದಯವಿಟ್ಟು ಕೇಳಿಸ್ಕೊಳ್ರಿ ಅಂತಂದಾಗ, ನನಗೆ ದೊಡ್ಡ ಆರ್ಡ್ರ್ ಬಂದಿದೆ ರೀ ಅಂತ ಹೇಳ್ತಾಳೆ. ಆ ಥರ ಅಂದ ತಕ್ಷಣವೇ ಸೂರ್ಯ ಏನು ಆರ್ಡ್ರು ಅಂತಂದಾಗ, ಮದುವೆ ಆರ್ಡ್ರು ಬಂದಿದೆ, ಇದು 2 ಲಕ್ಷದ ಆರ್ಡ್ರು, ಹತ್ತತ್ರ ನಮಗೊಂದು 89,000 ಇನ್ಕಮ್ ಬರುತ್ತೆ ಇದರಿಂದ ಅಂತಂದಾಗ ಸೂರ್ಯ ತುಂಬ ಖುಷಿಯಾಗಿ ಹೋಗ್ತಾನೆ. ಮೀನಾನ ಎತ್ಕೊಂಡು ಸುತ್ತಾಡಿಸ್ತಾ ಇರ್ತಾನೆ. ಅದೇ ಟೈಮ್ಗೆ ಮನೆಯವರೆಲ್ಲ ಬರ್ತಾರೆ. ಶಾಂತಿ ಏನು ಇದು ಈ ಥರ ಮಾಡ್ತಾ ಇದೆಯಾ, ಅದು ಹಾಲಲ್ಲಿ ನಿಮಗೇನು ಅಷ್ಟು ಮಾತ್ರ ಗೊತ್ತಾಗೋದಿಲ್ಲ ಅಂತಾರೆ. ಅದೇ ಟೈಮ್ಗೆ ರೋಹಿಣಿನೂ ಸಹ ಹಾಲಲ್ಲೇ ಈ ಕರ್ಮಗಳೆಲ್ಲ ನೋಡಬೇಕಾ ನಾವು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಅತ್ತೆ ನಂಗೆ 2 ಲಕ್ಷ ಆರ್ಡ್ರ್ ಬಂದಿದೆ ಅಂತಾಗ ಶಾಂತಿ ಶಾಕ್ ಆಗೋಗ್ತಾಳೆ. ಅದಕ್ಕೆ ಮನೋಜ ಅಯ್ಯೋ ಅಷ್ಟೇನಾ, ಅಷ್ಟಕ್ಕೆ ಏನು ಈ ಥರ ಆಡ್ತಾ ಇದೆಯಾ ಅಂತ ಹೇಳಿ ರೋಹಿಣಿ ಮತ್ತು ಮನೋಜ ಮಾತಾಡ್ತಾರೆ. ಅದಕ್ಕೆ ರಂಗನಾಥ್ ಏನು ಈ ಥರ ಮಾತಾಡ್ತೀಯಾ, ನಿನ್ನ ಬಿಸ್ನೆಸ್ಸಲ್ಲಿ ಎಷ್ಟು ಬರುತ್ತೆ ನಿನಗೆ ಹೇಳಪ್ಪ ನೋಡೋಣ ಅಂತ ಅಂದಾಗ, ನನಗೆ ಡಿಸ್ಟ್ರಿಬ್ಯೂಟರ್ಸ್ಗೆಲ್ಲ ಹೋಗಿ ನಾನು ಬರೋದೇ ಒಂದು ಸ್ವಲ್ಪ ಅಂತ ಹೇಳಿ ಮನೋಜ ಅಂತಾನೆ. ಮತ್ತು ನೋಡ್ದ ನಿನ್ನ ಬಿಸ್ನೆಸ್ಸಲ್ಲಿ ನಿನಗೆ ಅಷ್ಟು ಇನ್ಕಮ್ ಬರುತ್ತೆ ಅಂತಂದರೆ ಮತ್ತು ಇವರು ಕಷ್ಟ ಬೀಳ್ತಾರೆ, ಇವ್ರಿಗೂ ಒಂದು ಸ್ವಲ್ಪ ಬರಬೇಕಲ್ಲೇನೋ ಅಂತ ಹೇಳಿ ರಂಗನಾಥ ಅಂತಾನೆ. ಅದಕ್ಕೆ ರಂಗನಾಥ್ ಮೀನಾಗೆ ಹೋಗಮ್ಮ ಒಂದು ಸ್ವಲ್ಪ ಸ್ವೀಟ್ ಮಾಡ್ಕೊಬಾ ಅಂತಾರೆ. ನನ್ನ ಸೊಸೆಗಿರೋ ಒಳ್ಳೆಯ ಅಮ್ಮ ಇದಕ್ಕೆ ಒಳ್ಳೆ ಮನಸ್ಸಿಗೆ ಇನ್ನೂ ದೊಡ್ಡ ಮನೆ ಇದರಲ್ಲಿ ಬೆಳಿಬೇಕು, ದೊಡ್ಡ ರೀತಿಯಲ್ಲಿ ಬೆಳಿಬೇಕು ಅಂತ ಅಂತಾರೆ. ಶ್ರುತಿನೂ ಮತ್ತು ರವಿನೂ ಸಹ ನಿಮಗೆ ಒಳ್ಳೇದಾಗಲಿ ಮೀನಾ ಅವರೇ, ಈ ರೋಡ್ಗೆಲ್ಲ ನಿಮ್ಮ ಹೆಸರೇ ಇಡೋಂಗಾಗಲಿ ಅಂತ ಹೇಳಿ ಎಲ್ಲರೂ ಕಾಂಗ್ರೆಸ್ ಹೇಳ್ತಾರೆ ಮೀನಾಗೆ. ಈ ಕಡೆ ಸೂರ್ಯ ಕಿಚನ್ನಲ್ಲಿ ಹೋಗಿ ಸ್ವೀಟ್ ಮಾಡ್ಕೊಬಾ ಅಂತ ಹೇಳಿ ರಂಗನಾಥ್ ಅಂತಾನೆ. ಸ್ವೀಟ್ ಮಾಡ್ಕೊಂಬಂದು ಮನೆಯವರಿಗೆಲ್ಲ ಸಿಹಿ ಹಂಚಮ್ಮ ಅಂದಾಗ ಮೀನಾ ಮತ್ತು ಸೂರ್ಯ ಇಬ್ಬರು ಕಿಚನ್ಗೆ ಹೋಗ್ತಾರೆ. ಮೀನಾನ ಸೂರ್ಯ ಮುದ್ದು ಮಾಡ್ತಾ ಇರ್ತಾನೆ. ಎಂಥ ಒಳ್ಳೆ ಆರ್ಡ್ರ್ ತೊಗೊಂಬಂದಿದ್ಯಾ ನೀನು ಅಂತ ಅಂದಾಗ, ರೂಮ್ ಕೊಟ್ಟಕ್ಕೆ ನಿಮ್ಗೆ ಒಳ್ಳೆ ಟೈಮು, ನಮಗೆ ಈ ದುಡ್ಡು ಸಾಕಾಗುತ್ತೆ ಆರಾಮಾಗಿ ಅಂದಾಗ, ಪ್ರತಿ ಸರಿ ನೀವು ಅಡ್ಜಸ್ಟ್ ಮಾಡ್ತಾಯಿದ್ರಿ, ಈ ಟೈಮ್ ನಾನು ಅಡ್ಜಸ್ಟ್ ಮಾಡ್ತೀನಿ ರೀ ಅಂತ ಅಂತಾಳೆ. ಆಗ ಸೂರ್ಯ ಮತ್ತು ಮೀನಾ ಇಬ್ಬರಿಗೂ ತುಂಬ ಖುಷಿಯಾಗುತ್ತೆ, ಇದು ಮೊದಲನೇ ಆರ್ಡ್ರು ಅಂತ. ತುಂಬ ಬೆಳೀತಾ ಇದೆಯಾ ಕಣೆ ನೀನು ಅಂತ ಸೂರ್ಯ ಅಂತಾನೆ. ಇಲ್ಲ ರೀ, ನಾನಿನ್ನೂ ಈಗ ಅಂಬೆ ಕಾಲಿಡ್ತಾ ಇದ್ದೀನಿ, ಇನ್ನೂ ಒಂದು ಸ್ವಲ್ಪ ಟೈಮ್ ಹೋಗಲಿ ಅಂತ ಹೇಳಿ ಮೀನಾ ಅಂತಾಳೆ. ನನ್ನಷ್ಟು ಉದ್ದಕ್ಕೆ ಬೆಳೀತಾಳೆ ಇವಳು ಅಂತ ಹೇಳಿ ಶಾಂತಿ ಅನ್ಕೊತಾ ಇರ್ತಾಳೆ. ನಿನಗೆ ಬೇರೆ ನಮ್ಮ ಮನೋಜ್ನ ಬಿಟ್ಟರೆ ಬೇರೆ ಯಾರೂ ಕಾಣಿಸಲ್ಲ ತಾನೇ ಶಾಂತಿ ಅಂತ ಹೇಳಿ ರಂಗನಾಥ್ ಮತ್ತು ಶಾಂತಿ ಹಾಲಲ್ಲಿ ಕೂತ್ಕೊಂಡಿರ್ತಾರೆ. ಅದೇ ಟೈಮ್ಗೆ ಶಾಂತಿಗೆ ಕಾಲ್ ಬರುತ್ತೆ. ರಂಗನಾಥ್ ಮುಂದೆ ಮಾತಾಡಬಾರ್ದು ಅಂತ ಹೇಳಿ ಮನೆಯಿಂದ ಆಚೆ ಬಂದು ಮಾತಾಡ್ತಾ ಇರ್ತಾಳೆ. ಏನೋ ಗೊತ್ತು ಅಂತ ಫೋನ್ ಮಾಡಿದ್ದೀರಾ, ಏನು ಅಂತ ಹೇಳಿ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಆ ಕಡೆಯಿಂದ ವಿಶಾಲಾಕ್ಷಮ್ಮ ಕಾಲ್ ಮಾಡಿರ್ತಾಳೆ. ಮೀನಾಗೆ ದೊಡ್ಡ ಆರ್ಡರ್ ಸಿಕ್ಕಿದೆ, ಅದು 2 ಲಕ್ಷ ಅಂತೆ, ಇನ್ನು ಅವಳನ್ನ ಹಿಡಿಯೋಕ್ಕಾಗೋದಿಲ್ಲ ನಾವು, ಇನ್ನು ಮೇಲ್ಗಡೆ ಹಾರಾಡ್ತಾ ಇರ್ತಾಳೆ ಅವಳು ಅಂತ ಹೇಳಿ ಶಾಂತಿ ಅಂತ ಇರ್ತಾಳೆ. ಈ ಕಡೆ ವಿಶಾಲಾಕ್ಷಿನೂ ಸಹ ಬೆಳೀಲಿ ಬಿಡಿ ಟೀಚರ್ ಅಂತ ಅಂತಾಳೆ. ಇದೇನಿದು, ನೀವೇನ ಈ ಮಾತು ಹೇಳ್ತಾ ಇರೋದು, ಅವಳನ್ನ ಬೆಳೀಲಿ ಬಿಡು ಅಂತ ಹೇಳ್ತಾ ಇದ್ದೀರಾ ನೀವು ಅಂತ ಅಂತಾಳೆ. ಅದಕ್ಕೆ ಇವಳು ಸಹ ಹೌದು ಟೀಚರ್ ಬೆಳೀಲಿ ಬಿಡಿ, ನೀವು ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇದ್ದೀರಾ, ನಾನಿದ್ದೀನಲ್ವಾ, ನಿಮಗೊಂದು ವಿಚಾರ ಗೊತ್ತಾ, ಅವಳಿಗೆ ಆರ್ಡ್ರ್ ಕೊಡಿಸಿದ್ದೆ ನಾನು ಅಂತ ಹೇಳ್ತಾಳೆ. ಆಗ ಶಾಂತಿ ಶಾಕ್ ಆಗೋಗ್ತಾಳೆ, ನೀವಿದೆ ಈ ಆರ್ಡ್ರನ್ನ ಕೊಟ್ಟರೆ ಅದು 2 ಲಕ್ಷ ಆರ್ಡ್ರು ಅಂದಾಗ, ಹೌದು ರೀ ಅದಕ್ಕೆ ಒಂದು ರೀಸನ್ ಇದೆ, ಏನಕ್ಕೆ ಅಂತ ಹೇಳಿ ನಿಧಾನವಾಗಿ ಕಾದು ನೋಡಿ, ಅದಕ್ಕೆ ನಿಮಗೆ ಹೇಳ್ತಾ ಇರೋದು ಅಂತ ಹೇಳ್ತಾಳೆ. ಅದು ಏನು ಅಂತ ಮೊದಲೇ ಹೇಳಿ ಅಂದಾಗ, ಇಲ್ಲ ನನ್ನ ಟೈಮ್ ಬರಲಿ ಗೊತ್ತಾಗುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಿ ಟೀಚರ್, ಅದಕ್ಕೆ ಯಾಕೆ ಟೆನ್ಷನ್ ತೊಗೊತೀರಾ, ಆ ಆರ್ಡ್ರು ಅವಳು ಸಿಕ್ಕಿರೋದು ನಾನೇ, ಇನ್ಯಾವತ್ತೂ ಅವಳು ಆರ್ಡ್ರೇ ತೊಗೋಬಾರ್ದು, ಆ ರೀತಿ ಮಾಡ್ತೀನಿ, ಇದೇ ಅವಳು ಲಾಸ್ಟ್ ಆರ್ಡ್ರು ಅಂತ ಹೇಳಿ ವಿಶಾಲಾಕ್ಷಿ ಹೇಳ್ತಾಳೆ. ಸರಿ ನಾನು ಕಾಲ್ ಮಾಡ್ತೀನಿ ನಿಮಗೆ ಅಂತ ಹೇಳಿ ಕಟ್ ಮಾಡ್ತಾಳೆ. ಅದೇ ಟೈಮ್ಗೆ ಶಾಂತಿ ಒಳ್ಳೇದಾಯಿತು ನೋಡು, ಕಾದು ನೋಡಬೇಕು ಇವ್ರು ಏನು ಮಾಡ್ತಾರೋ ಅಂತ ಹೇಳಿ, ಮನೋಜನ್ನ ಬಿಟ್ಟು ಬೇರೆ ಯಾರು ಮುಂದೆ ಬರೋದು ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಶಾಂತಿನೂ ಸಹ ಮಾತಾಡ್ತಾಳೆ. ಈ ಕಡೆ ಸೂರ್ಯ ಮತ್ತು ರಂಗನಾಥ್ ಸೋಷಿಯಲ್ ಮೀಡಿಯಾ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಮೀನಾ ಬರ್ತಾಳೆ. ಏನು ರೀ ಈ ಥರ ನಗ್ತಾ ಇದ್ದೀರ ಅಂದಾಗ, ಸೋಷಿಯಲ್ ಮೀಡಿಯಾ ಬಗ್ಗೆ ಕುತ್ಕೊಂಡು ಮಾತಾಡ್ತಾ ಇದ್ದೀರಿ ರೀಲ್ಸ್ ಬಗ್ಗೆ ಅಂತ ಅಂತಾಳೆ. ನಾನು ಒಂದು ರೀಲ್ಸ್ ಮಾಡಬೇಕು ಅಂತ ಅಂದಾಗ, ಹೌದು ಕಣೋ ಮೀನಾ ಜೊತೆ ನೀನು ಒಂದು ರೀಲ್ಸ್ ಮಾಡು, ನಾನು ನೋಡೋ ಟೈಮ್ ಬರಲಿ ಅಂತ ಅಂದಾಗ, ಅದರಲ್ಲೇನು ಮಾಡೋಣ ಅಂತ ಹೇಳ್ತಾಳೆ. ಮೀನಾಗೆ ಅಪ್ಪನೇ ಪರ್ಮಿಷನ್ ಕೊಟ್ಟಾಯಿತು, ನಾವು ಸಹ ರೀಲ್ಸ್ ಮಾಡೋಣ ಅಂತಾರೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಇನ್ನಷ್ಟು ನನ್ನ ವಿಡಿಯೋಸ್ ನೋಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ನಿಮ್ಗೆ ಇಷ್ಟ ಆದರೆ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ನನ್ನ ಚಾನಲನ್ನು ಎನ್ಕರೇಜ್ ಮಾಡಿ ಅಂತ ಕೇಳ್ತೀನಿ. ಬಾಯ್ ಬಾಯ್.